Akashvani ಚುನಾವಣಾ ಪರ್ವ ದೇಶದ ಗರ್ವ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ವಿಶೇಷ ಸರಣಿ ಕೇಳಿ ಚುನಾವಣಾ ಪರ್ವ ದೇಶದ ಗರ್ವ. ಶ್ರೋತೃಗಳೇ ನಮಸ್ಕಾರ. ಚುನಾವಣಾ ಪರ್ವ ದೇಶದ ಗರ್ವ ಸರಣಿಯಲ್ಲಿ ಚುನಾವಣಾ ನೀತಿ ಸಂಹಿತೆಯ ಬಗ್ಗೆ ಇವತ್ತು ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಅಪರ ಮುಖ್ಯ ಚುನಾವಣಾ ಅಧಿಕಾರಿಗಳಾದ ಶ್ರೀ ವೆಂಕಟೇಶ್ ಕುಮಾರ್ ಅವರು. ನಮಸ್ಕಾರ ವೆಂಕಟೇಶ್ ಅವರೇ.
ನಮಸ್ಕಾರ.
ಚುನಾವಣೆಯ ಸಮಯದಲ್ಲಿ ಮಾಧ್ಯಮಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತೆ.
ಹ್ಞೂ
ನಿಮ್ಮ ನೀತಿ ಸಂಹಿತೆ ಈ ಮಾಧ್ಯಮಗಳ ಬಗ್ಗೆ ಏನ್ ಹೇಳುತ್ತೆ? ಯಾವ ರೀತಿ ನಿಗಾ ಇಡ್ತೀರಾ ಮಾಧ್ಯಮಗಳ ಮೇಲೆ?
ಹ್ಞೂ ಸೊ ಮಾಧ್ಯಮಗಳಲ್ಲಿ ನೋಡಿದರೆ ಪಾರದರ್ಶಕ ನ್ಯಾಯಸಮ್ಮತ ಚುನಾವಣೆಗೆ ಮಾಧ್ಯಮಗಳ ಪಾತ್ರ ತುಂಬ ಇಂಪಾರ್ಟೆಂಟ್ ಇದೆ ಇದರಲ್ಲಿ, ಇದು ನಮ್ಮೆಲ್ಲರಿಗೂ ಗೊತ್ತಿದೆ. ಬಟ್ ಮಾಧ್ಯಮಗಳು ಏನಾಗ್ತದೆ, ಎಲ್ಲ ಕ್ಯಾಂಡಿಡೇಟ್ಸ್ಗೂ ಪಕ್ಷಗಳಿಗೆ ಅವರು ಸಮಾನವಾಗಿ ಒಂದು ಅವಕಾಶ ಕೊಟ್ಟರೆ ತಪ್ಪಿಲ್ಲ, ಯಾವುದೇ ಸುದ್ದಿ ಬರೀಬೋದು. ಕೆಲವು ಟೈಮ್ ಏನು ಮಾಡ್ತಾರೆ, ಕೆಲವು ಮಾಧ್ಯಮಗಳು ಯಾರೋ ಒಬ್ಬ ಕ್ಯಾಂಡಿಡೇಟ್ ಅಥವಾ ಇಬ್ಬರ ಬಗ್ಗೆ ಮಾತ್ರ ಫೋಕಸ್ ಮಾಡ್ತಾರೆ, ಇಲ್ಲ ಒಬ್ಬರ ಪರವಾಗಿ ಏನಾದರೂ ಒಂದು ಒಳ್ಳೆಯ ಸುದ್ದಿಗಳು ಅಥವಾ ಅವ್ರ ಮೇಲೆ ಒಳ್ಳೆಯ ಅಭಿಪ್ರಾಯ ಬರೋ ಥರ ಸುದ್ದಿಗಳು ಕೆಲವು ಇದೆಲ್ಲ ನಾವು ನೋಡ್ತಾ ಇದ್ದೀವಿ. ಇದೆಲ್ಲ ಮಾನಿಟರ್ ಮಾಡೋಕ್ಕೆ ನಮ್ಮಲ್ಲಿ ಒಂದು ರಾಜ್ಯ ಮಟ್ಟದಲ್ಲಿ ಮತ್ತು ಪ್ರತಿ ಜಿಲ್ಲೆ ಮಟ್ಟದಲ್ಲಿ ಒಂದು ಸಮಿತಿ ಇದೆ, Media Certification and Monitoring Committee. ಪ್ರತಿದಿನ ಪ್ರಿಂಟ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಅಂದರೆ ಬರೀ ಕನ್ನಡ ಮಾತ್ರ ಅಲ್ಲ, ಕನ್ನಡ, ಇಂಗ್ಲೀಷು ಮತ್ತು ರೀಜನಲ್ ಲ್ಯಾಂಗ್ವೇಜ್ ಮರಾಠಿ, ತೆಲುಗು, ತಮಿಳ್, ಮಲಯಾಳಂ, ಹಿಂದಿ ಇದ್ದ ಇದೆಲ್ಲ ಕೂಡ ನಮ್ಮ ರಾಜ್ಯದಲ್ಲಿ ಏನೇನು ಪಬ್ಲಿಷ್ ಆಗ್ತಾ ಇದೋ ಇಷ್ಟು ನ್ಯೂಸ್ ಪೇಪರ್ಗಳನ್ನು ಕೂಡ ಇದನ್ನು ಡೈಲಿ ನೋಡಿ ಯಾವುದೋ ಒಂದು ಪತ್ರಿಕೆಯಲ್ಲಿ ಖುದ್ದಾಗಿ ಯಾವುದೋ ಒಬ್ಬ ಕ್ಯಾಂಡಿಡೇಟ್ ಅಭ್ಯರ್ಥಿಯ ಪರವಾಗಿ ಏನಾದರೂ ಬರೆದಿದ್ದಾರಾ, ಇದೆಲ್ಲ ಚೆಕ್ ಮಾಡೋಕ್ಕೆ ಒಂದು ಟೀಮ್, ದೊಡ್ಡ ಟೀಮ್ ಇದೆ ನಮ್ಮಲ್ಲಿ.
ಈಗ ಪತ್ರಿಕೆಗಳು ಅಂತಂದ್ರೆ ನೀವು ಆಮೇಲೆ ಅದ್ರ ಮೇಲೆ ನೋಡಬಹುದು, ಅಲ್ಲಿ ನಿಮ್ಮ ಕೈಯಲ್ಲಿ ಸಿಗುತ್ತೆ ಇದು. ಈಗ ಟಿವಿ ಮಾಧ್ಯಮಗಳನ್ನ ತೆಗೆದುಕೊಂಡಾಗ ಅಲ್ಲಿ ಅವರಿಗೆ ಭಾಷೆಯ ಮೇಲೆ ಹಿಡಿತಾ ಇಲ್ಲ ಮೊದಲಿಗೆ, ಅದನ್ನ ನೀವು ಹೇಗೆ ಕಂಟ್ರೋಲ್ ಮಾಡ್ತೀರಾ?
ಟಿ ವಿಗಳು. ಹಾಂ ಹಾಂ ಈಗ ನಾನು ಹೇಳಿದ್ದು ಪ್ರಿಂಟ್ ಮೀಡಿಯಾ. ಇದೇ ಥರ ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾಗೂ ಬೇರೆ ಬೇರೆ ಟೀಮ್ಸ್ ಇದೆ, ಮಾತಾಡಿದ್ವಿ.
ಸೋಷಿಯಲ್ ಮೀಡಿಯಾ ಈಗಾಗಲೇ ನಾವು ಮಾತಾಡಿದ್ವಿ. ಈಗ ಎಲೆಕ್ಟ್ರಾನಿಕ್ ಮೀಡಿಯಾ ಬಗ್ಗೆ ಹೇಳಬೇಕು ಅಂತಂದ್ರೆ
ಎಲೆಕ್ಟ್ರಾನಿಕ್ ಮೀಡಿಯಾ ಸೊ ಈಗ ಅದಕ್ಕೆ ಎಲ್ಲ ಚಾನಲ್ಸು ಕೂಡ ನಮ್ಮಲ್ಲಿ ರೆಕಾರ್ಡ್ ಆಗ್ತದೆ. ಅವರು ಏನೇನು ಬ್ರಾಡ್ಕಾಸ್ಟ್ ಮಾಡ್ತಾ ಇದ್ದಾರೆ ಅದೆಲ್ಲ ರೆಕಾರ್ಡಿಂಗ್ ಮಾಡ್ಕೊಳ್ಳೋಕ್ಕೆ ಒಂದು ವ್ಯವಸ್ಥೆ ಇದೆ. ಯಾರೋ ಒಬ್ಬ ಚಾನಲ್ ಯಾವುದೋ ಒಂದು ವಿಚಾರದಲ್ಲಿ ಈ ಥರ ಪೇಯ್ಡ್ ನ್ಯೂಸ್ ಆಗಿದ್ರೂ ಕೂಡ ನಾಳೆ ನಾವು ಆ ಕ್ಲಿಪ್ಪಿಂಗ್ಸ್ ತಗೊಂಡು ಅವ್ರ ಮೇಲೆ ನಾವು ಕ್ರಮ ತಗೊಳ್ಳೋಕ್ಕೆ ಅವಕಾಶ ಇದೆ. ಮತ್ತು ಇದು ಪೇಯ್ಡ್ ನ್ಯೂಸ್, ಅದೇನು ಹೇಳ್ತಾರೆ, ಖಾಸಗಿಯಾಗಿ ಸುದ್ದಿ ಅಂದ ಯಾವುದೋ ಒಬ್ಬ ಹಣ ತಗೊಂಡು ಸುದ್ದಿ ಮಾಡೋರು, ಈ ಥರ ಇರೋರಿಗೆ ಈಗ ಅದನ್ನು ನಾವು ದೃಢಪಟ್ಟರೆ ಇಮಿಡಿಯೇಟ್ಲಿ ಅಲ್ಲಿಂದ ನಾವು election ಕಮಿಷನ್ಗೆ ಮತ್ತು Press Council of India, National Broadcasters Association ಇವರಿಗೆಲ್ಲ ಕೊಡ್ತೀವಿ.
ಹ್ಮ್
ಎಲೆಕ್ಟ್ರಾನಿಕ್ ಮಾಧ್ಯಮ ಇದ್ದರೆ ಅವರು ಕಳಿಸ್ತೀವಿ. ಸೊ ಅವರು ಇವ್ರ ಮೇಲೆ ಕ್ರಮ ತಗೊಳ್ತಾರೆ.
ಕ್ರಮ ಅಂದ್ರೆ ಏನು ತಗೊಳ್ತೀರಾ?
ಕ್ರಮ ಅಂದರೆ ಅವ್ರದ್ದು ಒಂದು ಸೆಟ್ ಆಫ್ ರೂಲ್ಸ್, ಅವ್ರದ್ದು ಒಂದು ಗೈಡ್ಲೈನ್ಸ್ ಇದೆ. ಆ ಗೈಡ್ಲೈನ್ ಪ್ರಕಾರ ಇವ್ರಿಗೆ ಇಷ್ಟು ಪಬ್ಲಿಷ್ ಮಾಡೋದು, ಮತ್ತು ಅವ್ರ ಲೈಸೆನ್ಸನ್ನು ರಿವೋಕ್ ಮಾಡೋದು, ಸಸ್ಪೆಂಡ್ ಮಾಡೋದು, ಈ ಥರ ಅವ್ರ ಮೇಲೆ ಕ್ರಮ ತಗೊಳ್ಳೋಕ್ಕೆ ಸುಮಾರು ಪ್ರೊವಿಷನ್ಸ್ ಇವೆ.
ಇಲ್ಲಿಯವರೆಗೆ ಏನಾದರೂ ಆ ಥರದ ಕ್ರಮಗಳನ್ನು ಕೈಗೊಂಡಿದ್ದೀರಾ?
ಹಿಂದೆ ಕೆಲವು ಕೈಗೊಳ್ತೀವಿ ಅಂದರೆ ನಾವು ಚುನಾವಣಾ ಆಯೋಗ ಡೈರೆಕ್ಟಾಗಿ ಮಾಡಲ್ಲ. ಇದು ನಮಗೆ ಇದು ನಮಗೆ ದೃಢಪಟ್ಟರೆ ನಾವು ಸಂಬಂಧಪಟ್ಟ ಏಜೆನ್ಸಿಗಳೇ ಕಳಿಸ್ತೀವಿ. ನಾನು ಈಗಾಗಲೇ ಹೇಳಿದಾಗ ಪಿ ಸಿ ಐ ಇದೆ, ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾದ. ಸೊ ಪಿ ಸಿ ಐ ಕಳಿಸ್ತೀವಿ. ಪಿ ಸಿ ಐ ಅವ್ರಿಗೆ ನೋಟಿಸ್ ಕೊಟ್ಟು ಅವ್ರ ಮೇಲೆ ಕ್ರಮ ತಗೊತಾರೆ. ಮತ್ತು ಅವರೇನು ಕ್ರಮ ಬೇಕೆಂದರೆ ಅವರು R N register of news ಪೇಪರ್ಸ್ಗೆ ಮಾಡ್ತಾರೆ. ಇದೇ ಥರ ಎಲೆಕ್ಟ್ರಾನಿಕ್ ಮೀಡಿಯಾಗೆ ಒಂದು ವ್ಯವಸ್ಥೆ ಇದೆ, ಸೊ ಅವ್ರಿಗೆ ಮಾಡ್ತಾರೆ. ಈಗಾಗಲೇ ಸುಮಾರು ಜನ ಮೇಲೆ ಕ್ರಮ ಆಗಿ, ಬಟ್ ಅವರೆಲ್ಲ ಅಪೀಲ್ನಲ್ಲೂ ಇದ್ದಾರೆ. ಕೆಲವರೆಲ್ಲ ಕೋರ್ಟಿಗೆ ಹೋಗಿದ್ದಾರೆ, ಹೈಕೋರ್ಟ್ಗೆ ಹೋಗಿದ್ದಾರೆ, ಕೆಲವರು ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ.
ಈ ಈ ನಿಮ್ಮ ಚುನಾವಣಾ ಆಯೋಗ ಕ್ರಮ ಕೈಗೊಳ್ಳುತ್ತಲ್ಲ, ಅದು ಗೊತ್ತಾಗಬೇಕು ಪ್ರತಿಯೊಬ್ಬರಿಗೂ, ಈ ಥರ ಕ್ರಮ ಕೈಗೊಂಡಿದೆ ಚುನಾವಣಾ ಆಯೋಗ ಅಂತ.
ಹ್ಞೂ
ಆಗ ಮಾತ್ರ ಮಾಧ್ಯಮಗಳಿಗೂ ಕೂಡ ಒಂದು ಭಯ ಬರುತ್ತೆ, ನೋಡ್ತಾ ಇರೋ ಜನ ಕೂಡ ಅದ್ರ ಬಗ್ಗೆ ನಿಮಗೆ ದೂರು ಕೊಡೋದಕ್ಕೂ ಒಂದು ಎಲ್ಲೋ ಒಂದು ಧೈರ್ಯ ಕೂಡ ಬರುತ್ತೆ ಅನ್ಸುತ್ತೆ.
ಕರೆಕ್ಟ್. ಬಟ್ ಈಗಾಗಲೇ ಸುಮಾರು ಈ ಪ್ರಕರಣಗಳೆಲ್ಲ ಕೋರ್ಟ್ನಲ್ಲಿ ಇರೋದರಿಂದ, ಸಬ್ಜುಡಿಸ್ ಆಗಿರೋದ್ರಿಂದ ಅದ್ರ ಬಗ್ಗೆ ಜಾಸ್ತಿ ಪ್ರಚಾರ ಆಗಿಲ್ಲ. ಮೋಸ್ಟ್ಲಿ ಅದೆಲ್ಲ ಮುಗಿದ ಮೇಲೆ ಅದು ಎಲ್ಲರ ಗಮನಕ್ಕೂ ಬಂದೇ ಬರ್ತದೆ, ಪಬ್ಲಿಕ್ ಡೊಮೈನ್ಗೆ ಬಂದೇ ಬರ್ತದೆ. ಯಾರ ಮೇಲೆ ಏನು ಕ್ರಮ ಆಗ್ತದೆ ಎಲ್ಲರಿಗೂ ಗೊತ್ತಾಗ್ತದೆ.
ಕೋರ್ಟಲ್ಲಿರೋದ್ರಿಂದ ತಡವಾಗುತ್ತೆ ಅಂತ ಹೇಳ್ತಾ ಇದ್ದೀರಾ ನೀವು.
ತಡವಾಗಿ ಸ್ವಲ್ಪ.
ಇನ್ನು ಚುನಾವಣಾ ನೀತಿ ಸಂಹಿತೆಗೆ ಬರುವಂತಹ ಮತ್ತೊಂದಿಷ್ಟು ಅಂತಂದ್ರೆ ಸಭೆಗಳು, ರ್ಯಾಲಿಗಳು, ಮೆರವಣಿಗೆಗಳು, ಇದ್ರ ಮೇಲೆ ಹೇಗೆ ನಿಮ್ಮ ಕಂಟ್ರೋಲ್ ಇದೆ, ಹೇಗೆ ನಿಗಾ ಇಡ್ತೀರಾ ಇದ್ರ ಮೇಲೆಲ್ಲ?
ಸೊ ಈಗ ಯಾವುದೇ ಸಭೆಗಳು, ರ್ಯಾಲಿಗಳು, ರೋಡ್ ಶೋಸ್ ಇದೆಲ್ಲ ಮಾಡಬೇಕಾದ್ರೂ ಕೂಡ ಚುನಾವಣಾ ಅಧಿಕಾರಿಗಳ ಕಡೆಯಿಂದ ಪರ್ಮಿಷನ್ ತಗೊಳ್ಳೇಬೇಕು. ಅವ್ರದ್ದು ಅನುಮತಿ ಇಲ್ಲದೆ ಯಾವುದೂ ಮಾಡುವಂಗಿಲ್ಲ. ಈಗಾಗಲೇ ನಾನು ಹೇಳಿದಾಗ ಎರಡು ವೆಚ್ಚಗಳು ಹೇಳಿದೆ, ಒಂದು ಪಕ್ಷದ ವೆಚ್ಚ, ಇನ್ನೊಂದು ಅಭ್ಯರ್ಥಿಯ ವೆಚ್ಚ. ಈ ಎರಡರಲ್ಲಿ ಅಭ್ಯರ್ಥಿಯ ಹೆಸರು, ಅಭ್ಯರ್ಥಿಯ ಫೋಟೋ ಮತ್ತು ಅಭ್ಯರ್ಥಿ ಅಲ್ಲಿ ಖುದ್ದಾಗಿ ಉಪಸ್ಥಿತಿದ್ದರೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ, ರ್ಯಾಲಿನಲ್ಲಿ, ಅದು ಅಭ್ಯರ್ಥಿಯ ವೆಚ್ಚಕ್ಕೆ ಹೋಗ್ತದೆ, ಎಕ್ಸ್ಪೆಂಡಿಚರ್. ಅಭ್ಯರ್ಥಿಯ ಹೆಸರು ಯೂಸ್ ಮಾಡಿಲ್ಲ, ಫೋಟೋ ಯೂಸ್ ಮಾಡಿಲ್ಲ, ಅಭ್ಯರ್ಥಿನೂ ಅಲ್ಲಿ ಇಲ್ಲವೇ ಇಲ್ಲ. ಪಾರ್ಟಿ ಸಲುವಾಗಿ ಒಂದು ಮೀಟಿಂಗ್ ನಡೀತದೆ. ಪಾರ್ಟಿನಲ್ಲಿ ಏನು ಹೇಳ್ತಾರೆ, ಆ ತಾರಾ ಪ್ರಚಾರಕರು ಅಂತ ಹೇಳ್ತೀವಿ, ಸ್ಟಾರ್ ಕ್ಯಾಂಪೈನರ್ಸ್ ಅಂತ ಕರಿತೀವಿ, ತಾರಾ ಪ್ರಚಾರಕರು. ಸೊ ಅವರೆಲ್ಲ ಬಂದು ನಮ್ಮ ಪಕ್ಷಕ್ಕಾಗಿ vote ಮಾಡಿ, ಎಲ್ಲ ಪಕ್ಷಕ್ಕಾಗಿ vote ಮಾಡಿ, ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು, ಕ್ಯಾಂಡಿಡೇಟನ್ನು ಕರೀದೆ ಆ ಥರ ಮಾಡಿದರೆ ಅದು ಪಕ್ಷದ ವೆಚ್ಚಕ್ಕೆ ಹೋಗ್ತದೆ, ಎಕ್ಸ್ಪೆಂಡಿಚರ್ ಹೋಗ್ತದೆ.
ಪಕ್ಷದ ವೆಚ್ಚಕ್ಕೆ ಹೋಗುತ್ತೆ.
ಸೊ ಈ ಥರ ಸಿಸ್ಟಮ್ ಇದೆ. ಬಟ್ ಅಲ್ಟಿಮೇಟ್ಲಿ ಯಾವುದೇ ಒಂದು ಪೊಲಿಟಿಕಲ್ ಆ್ಯಕ್ಟಿವಿಟಿ ಆಗಬೇಕಾದ್ರೆ ಚುನಾವಣಾಧಿಕಾರಿ ಅವರ ಅನುಮೋದನೆ ಇಲ್ಲದೆ ಯಾವುದು ಮಾಡೋಕ್ಕೆ ಅವಕಾಶ ಇಲ್ಲ.
ಇನ್ನು ಮತದಾನದ ದಿನ ಕೂಡ ಸಾಕಷ್ಟು ನೀತಿ ಸಂಹಿತೆ ಉಲ್ಲಂಘನೆ ಆಯಿತು ಅಂತ ನಾವು ಕೇಳ್ತಾ ಇರ್ತೀವಿ.
ಹ್ಞೂ
ಮತದಾನದ ದಿನ ಕೂಡ ನಿಮಗೆ ಒಂದು ಬಹಳ ದೊಡ್ಡ ಸವಾಲು. ಆ ಒಂದು ದಿನ ನೀವು ಎಷ್ಟು ಕಟ್ಟೆಚ್ಚರಿಕೆ ವಹಿಸಿದ್ರೂ ಕೂಡ ಎಲ್ಲೋ ಒಂದು ಕಡೆ ಸೋರ್ ಹೋಗೋ ಸಾಧ್ಯತೆ ಇರುತ್ತೆ.
ಬಟ್ ಇದು ಕರ್ನಾಟಕದಲ್ಲಿ ಪರ್ಟಿಕ್ಯುಲರ್ ಆಗಿ ದಕ್ಷಿಣ ಭಾರತ ಅಂತ ಹೇಳಿದರೆ ನಮ್ಮಲ್ಲಿ ಏನಂದರೆ ಕಾನೂನು ಸುವ್ಯವಸ್ಥೆಯಲ್ಲಿ ಅಂಥವು ದೊಡ್ಡ ಸಮಸ್ಯೆಗಳಿಲ್ಲ. ನಮ್ಮಲ್ಲಿ ಇರೋ ಮೇಯ್ನ್ ಇಶ್ಯೂ ದಕ್ಷಿಣ ಭಾರತದಲ್ಲಿ ಏನಂದರೆ ಆಮಿಷಗಳು, ಅಂದರೆ ಮನಿ ಪವರ್ ಅಂತ ಹೇಳ್ತಾರೆ. ಪವರ್ನಲ್ಲಿ ನಾರ್ಮಲಿ ಎರಡು ಕ್ಯಾಟಗರಿ ಹೇಳ್ತೀವಿ, ಮಸಲ್ ಪವರ್ ಅಂತ ಹೇಳ್ತೀವಿ, ಅಂದರೆ ವೈಲೆನ್ಸ್, ಸೌತ್ನಲ್ಲಿ ತುಂಬ ಕಮ್ಮಿ. ನಮ್ಮಲ್ಲಿ ವೈಲೆನ್ಸ್ ಎಲ್ಲ ಇಲ್ಲ, ಮಾತಾಡ್ತಾರೆ ಹೊರತು ಫಿಸಿಕಲಿ ಹೋಗಿ ಜಗಳ ಮಾಡೋರು ಇಲ್ಲಿ ನೀವು ನೋಡಿರ್ಬೋದು. ಮಾತಾಡ್ತಾರೆ, ಏನಾದರೂ ಒಂದು ಮಾತಾಡಿದ್ರೆ ಇಮಿಡಿಯೇಟ್ಲಿ ಕೇಸ್ ಫೈಲ್ ಮಾಡ್ತೀವಿ, ಎಫ್ ಐ ಆರ್ ಮಾಡ್ತೀವಿ, ಮತ್ತು ಸೈಲೆಂಟ್ ಆಗ್ತಾರೆ ಎಲ್ಲ. So that is a different. Muscle power ಅಂದರೆ ಆ್ಯಕ್ಚುಯಲ್ ವೈಲೆನ್ಸ್, ಹೊಡೆಯೋದು, ಅದು ಮರ್ಡರ್, ಇಂಥವು ವಿಚಾರಗಳು ಜನರಲಿ ಸೌತ್ನಲ್ಲಿ ಸ್ವಲ್ಪ ಕಮ್ಮಿ. ಸೊ ನೀವು ಹೇಳ್ದಾಗ election ಡೇನಲ್ಲಿ ಕೂಡ model code of conduct violations ಕೆಲವು ಆಗ್ತದೆ, ಅಂದರೆ ಮಾತಾಡ್ತಾರೆ ಇದ್ರ ಬಗ್ಗೆ. ಬಟ್ ನಮ್ಮಲ್ಲಿ ನೀವು ನೋಡಿದರೆ ಯಾವುದೋ ಒಂದು ಬೂತ್ನಲ್ಲಿ ಹೋಗಿ ಮೆಷಿನ್ ತಗೊಂಡು ಇದು ಮಾಡಿದ್ದಾರೆ, ಅದು ಮಾಡಿದ್ದಾರೆ, ಇಂಥವು ಪ್ರಾಬ್ಲಮ್ಗಳು ಯಾವುದು ಇತ್ತೀಚಿನ ನೀವು ಹತ್ತು ಹದಿನೈದು ಇಪ್ಪತ್ತು ವರ್ಷದಲ್ಲಿ ನೀವು ನೋಡಿದರೆ ಅಂಥವು ದೊಡ್ಡ ಸಮಸ್ಯೆಗಳು ಇಲ್ಲ. ಅದಕ್ಕೆ ನಮ್ಗೆ ಇರೋ ಸೆಕ್ಯೂರಿಟಿನೇ ಆಲ್ಮೋಸ್ಟ್ ಸಾಕಾಗ್ತದೆ. ನಮ್ಮಲ್ಲಿರೋ ಪೊಲೀಸವರೆಲ್ಲ ಕೆಲವರು ಹೊರಗಡೆಯಿಂದ ಬರ್ತಾರೆ. ಸೊ ಉಲ್ಲಂಘನೆ ಆಗ್ತದೆ ಹೊರತು it is not leading to violence much. But ಇದ್ರೂ ಕೂಡ ಎಲ್ಲ ಮುನ್ನೆಚ್ಚರಿಕಾ ಚಟುವಟಿಕೆಗಳು ನಾವು ಏನೇನು ಮಾಡಬೇಕು, force deployment, heavy force deployment ಇರ್ತದೆ. ಬಟ್ ಆ ದಿವಸ ಕೂಡ ಮತದಾನ ದಿನ ಕೂಡ ಒಂದೆರಡು ಕಡೆ ಆಗ್ತದೆ ಹೊರತು ದಟ್ ಅದು ಕೂಡ ಏನಾದರೂ ಒಂದು ಸಣ್ಣ ಪುಟ್ಟ ಲೋಕಲ್ ಲೆವೆಲ್ನಲ್ಲಿ ಒಂದು ಕ್ಲ್ಯಾಶ್ ಆಗ್ತದೆ, ಎರಡು ಗುಂಪುಗಳ ಮಧ್ಯದಲ್ಲಿ ಇದಾಗ್ತದೆ, ಒಂದು ಗಲಭೆ ಥರ ಸುಮಾರು. ಬಟ್ ದೊಡ್ಡ ಮಟ್ಟದಲ್ಲಿ ಸ್ಪ್ರೆಡ್ ಆಗಲ್ಲ, ಆಗೋ ಸಾಧ್ಯತೆಯೂ ಕಮ್ಮಿ ಇಲ್ಲಿ, ಮತ್ತು ಆಗಲಿಕ್ಕೂ ನಾವು ಬಿಡಲ್ಲ. ಸೊ ಅದಕ್ಕೆ ಅದು ಏನೇನು ಚಟುವಟಿಕೆಯಲ್ಲಿ ಮಾಡಬೇಕಾ ಅದೆಲ್ಲ ಕೂಡ ಈಗಾಗಲೇ ನಾವು ಮಾಡಿದ್ದೀವಿ.
ಸೊ ದಕ್ಷಿಣ ಭಾರತದಲ್ಲಿ ಅಷ್ಟೊಂದು ಕಷ್ಟ ಆಗೋದಿಲ್ಲ ಅಂತ ಹೇಳ್ತೀರಾ ಚುನಾವಣೆಯ ದಿನ?
ಇದು ನಮ್ಮ ಎಕ್ಸ್ಪೀರಿಯನ್ಸ್, ಇದು ನಮ್ಮದಿಲ್ಲ, ಇದು ಭಾರತ ಚುನಾವಣಾ ಆಯೋಗದ ಎಕ್ಸ್ಪೀರಿಯನ್ಸ್.
ಹಾಂ ಹಾಂ.
ಅವ್ರದ್ದು ನಮ್ಮಲ್ಲಿ ನಮಗೆ ಹೇಳ್ತಾ ಇರೋದು ನಿಮ್ಮಲ್ಲಿ ಮನಿ ಪವರ್ ಕಂಟ್ರೋಲ್ ಮಾಡಿ, ಮೇನ್ ಡೈರೆಕ್ಷನೇ ಇದೆ. ನಾರ್ತ್ಗಿಂತ ಉತ್ತರ ಭಾರತ್ಗಿಂತ ಇಲ್ಲಿ ಮನಿ ಪವರ್ ಆಮಿಷಗಳು ಜಾಸ್ತಿ ಇದೆ, ಇದನ್ನು ಕಂಟ್ರೋಲ್ ಮಾಡಿ. ಅದಕ್ಕೆ ನಾವು ಈಗ ಸಾವಿರಗಟ್ಟಲೆ ಟೀಮ್ಗಳು ಅವು ಇವೆಲ್ಲ ಮಾಡಿ ಇಷ್ಟೆಲ್ಲ ನಾವು ಸೀಸ್ ಮಾಡಿರೋದು, ಇದೆಲ್ಲ ರೀಸನ್ ನೋಡಿದರೆ ಇದನ್ನು ಈ ಆಮಿಷ ಒಡ್ಡೋದನ್ನು ತಡೆ ಮಾಡಬೇಕು. That is a ಪ್ರಮುಖವಾದ ಒಂದು ಇಶ್ಯೂ.
ಆದರೆ ಆಮಿಷಗಳನ್ನು ಒಡ್ಡುವುದನ್ನು ತಡೆಗಟ್ಟೋದು ಬಹಳ ಕಷ್ಟ ಇದೆ ಅಲ್ವಾ ವೆಂಕಟೇಶ್ ಅವರೇ? ಯಾವ ರೀತಿ ಮಾಡ್ತೀರಾ ನೀವು ಇದನ್ನ?
ಇಲ್ಲ, ಅದನ್ನು ಈಗಾಗಲೇ ಅದು ಎರಡು ಕೊಡೋರು ಮತ್ತು ಇಸ್ಕೊಳ್ಳೋರು ಎರಡು ಇಬ್ಬರು ಇದೆ
ಹಾಗಾದರೆ ನೀವು ಜನರಲ್ಲಿ ಈ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕಾಗಿದೆ.
ಮೂಡಿಸಿದ ಅದನ್ನು ನಾವು ಸ್ವೀಪ್ ಆ್ಯಕ್ಟಿವಿಟಿನಲ್ಲಿ ಮಾಡ್ತಾ ಇರೋದು. ಸ್ವೀಪ್ ಆ್ಯಕ್ಟಿವಿಟಿನಲ್ಲಿ ಒಂದು vote ಮಾಡೋದು, ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ, vote ಮಾಡಿ, vote ಪರ್ಸೆಂಟೇಜ್ ಜಾಸ್ತಿ ಆಗಬೇಕು, ಇದು ಒಂದು ಉದ್ದೇಶ ಇದ್ದರೆ, ಅದಕ್ಕಿಂತ ಇನ್ನೊಂದು ದೊಡ್ಡ ಪ್ರಮುಖವಾದ ಉದ್ದೇಶ ಉದ್ದೇಶ ಏನಂದರೆ ಆಮಿಷಗಳನ್ನು ತಗಲ್ಬೇಡಿ. ಬರೀ ಏನೋ ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಡ್ತಾರೆ, ಇದಕ್ಕಾಗಿ ಐದು ವರ್ಷ ನಮ್ಮನ್ನು ಆಳೋರು ಯಾರೆಂದು ತೀರ್ಮಾನ ಮಾಡುವ ಒಂದು ಹಕ್ಕನ್ನು ಬಿಟ್ಕೊಡಬೇಡಿ. ಇದನ್ನು ಎಲ್ಲ ಜನರಿಗೆ ತಿಳಿಸೋದು ಮಾತ್ರ ಅಲ್ಲ, ಪ್ರತಿ ಸ್ಕೂಲ್ಗಳಲ್ಲಿ ಕಾಲೇಜುಗಳಲ್ಲಿ ಎಲೆಕ್ಟೋರಲ್ ಲಿಟ್ರಸಿ ಕ್ಲಬ್ ಎಂದು ಮಾಡಿದ್ವಿ, ಚಿಲ್ಡ್ರನ್ ಪಾರ್ಲಿಮೆಂಟ್ ಅಂತೆಲ್ಲ ಮಾಡ್ತೀವಿ, ಡಿಬೇಟ್ ಕಾಂಪಿಟಿಷನ್, ಎಸ್ಸೆ ಕಾಂಪಿಟಿಷನ್ ಇದೆಲ್ಲ ಮಾಡ್ತೀವಿ. ಇದ್ರದ್ದು ಥೀಮ್ ಏನಂದರೆ ಈ ಥರ ಆಮಿಷವಿಲ್ಲದೆ ಯಾರು ಆಮಿಷ ಒಟ್ಟನ್ನು ಕೂಡ ಅದನ್ನು ತಗಲದೆ ಅದನ್ನು ರಿಜೆಕ್ಟ್ ಮಾಡಬೇಕು, ತಿರಸ್ಕಾರ ಮಾಡಿ ಇನ್ಫಾರ್ಮ್ಡ್ ಡೆಸಿಷನ್. ಅಂದರೆ ಒಬ್ಬರಿಗೆ vote ಹಾಕ್ತೀವಿ ಅಂದರೆ ಆ ಪಕ್ಷದಿಂದ ನಮಗೇನು ಪ್ರಣಾಳಿಕೆ ಕೊಟ್ಟಿದ್ದಾರೆ ಅದರಿಂದ ನಮಗೇನು ಉಪಯೋಗ ಆಗ್ತದೆ, ಸಿಗ್ತದೆ, ಇದನ್ನು ತಿಳ್ಕೊಂಡು vote ಮಾಡಬೇಕು.
ಜಾತಿ ರೀತಿಯಲ್ಲಿ, ಧಾರ್ಮಿಕ ರೀತಿಯಲ್ಲಿ, ಯಾವುದೋ ಒಬ್ಬ ನಮ್ಮ ಲೀಡರ್ ಹೇಳ್ತಾರೆ, ಇದನ್ನು ಕೇಳಿಕೊಂಡು vote ಮಾಡಬಾರ್ದು ಅಂದರೆ ನಾವು ಶಾಲಾ ಮಕ್ಕಳ ಕಡೆಯಿಂದ, ಶಾಲಾ ಮಕ್ಕಳಿಗೆ ಅವ್ರಿಗೆ vote ಮಾಡುವ ವಯಸ್ಸು ಇಲ್ಲ, ಆದ್ರೂ ಕೂಡ ಅವ್ರಿಗೆ ತಿಳಿಸಿದರೆ ಅವ್ರು ಹೋಗಿ ಅವರ ಪೋಷಕರಿಗೆ, ಪೇರೆಂಟ್ಸಿಗೆ ಹೇಳ್ತಾರೆ, ಮನೆಯಲ್ಲಿ ಇರೋರಿಗೆ ಹೇಳ್ತಾರೆ. ನಾವು ಎಲ್ಲೂ ಕೂಡ ನಾವು ಬಿಟ್ಟಿಲ್ಲ. ಶಾಲೆಯಿಂದ ಶುರು ಮಾಡಿ ಹಳ್ಳಿ ಹಳ್ಳಿ ಕೂಡ ನಾವು ಎಲ್ಲ ಇದರಲ್ಲೂ ಸ್ವೀಪ್ ಆ್ಯಕ್ಟಿವಿಟಿ ಮುಖಾಂತರ ಇದನ್ನು ನಾವು ತಿಳಿಸ್ತಾನೆ ಇದ್ದೀವಿ. ಬಟ್ ಕೆಲವು ಕಡೆ ಇದನ್ನು ಮೀರಿ ಎಲ್ಲೋ ಒಂದು ಕಡೆ ಈ ಥರ ಆಗ್ತಾ ಇರ್ತದೆ, ಕೆಲವು ಕಡೆ ಆಗ್ತದೆ. ಸೊ ಅದಕ್ಕೆ ಎನ್ಫೋರ್ಸ್ಮೆಂಟ್ ಮುಖಾಂತರ ಒಂದು ಅರಿವು ಮೂಡಿಸೋದು, ಇನ್ನೊಂದು ಕ್ರಮ ತಗೊಳ್ಳೋದು, ಎರಡೂ ಮಾಡ್ತಾ ಇದ್ದೀವಿ.
ಚುನಾವಣಾ ಆಯೋಗ ಕೂಡ ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸೋದಕ್ಕೆ. ಮತ್ತೊಂದು ಪ್ರಶ್ನೆ ವೆಂಕಟೇಶ್ ಅವರೇ, ಈ ಚುನಾವಣೆಯ ದಿನ voter I D ಇರಲೇಬೇಕು ಅಂತ ಹೇಳ್ತೀರಾ?
ಹ್ಞೂ
ಅಕಸ್ಮಾತ್ ಇಲ್ಲದೆ ಇದ್ರೆ ಬೇರೆ ಒಂದು ಹನ್ನೆರಡು ಹದಿಮೂರು ಕೊಟ್ಟಿದ್ದೀರಾ ಪಟ್ಟಿಯಲ್ಲಿ, ಅದು ಯಾವುದಾದ್ರೂ ಇದ್ರೂ ಕೂಡ vote ಮಾಡ್ಬೋದು, ಬಟ್ ನಿಮ್ಮ ಹೆಸರು ಲಿಸ್ಟ್ನಲ್ಲಿ ಇರಬೇಕು, ಹೆಸರು ಇರಲೇಬೇಕು ಅಂತ ಹೇಳ್ತೀರಾ ನೀವು.
ಹೌದು, ಮತದಾರ ಪಟ್ಟಿಯಲ್ಲಿ ಇರಬೇಕು.
ಇದು ಒಂದು ಒಳ್ಳೆ ವಿಚಾರನೆ. ಆದರೆ ನಾನು ಬೇರೆ ಯಾವುದೋ ಒಂದು I D card ತೊಗೊಂಡು ಬರ್ತೀನಿ, ಅದರಲ್ಲಿ ನನ್ನ ಫೋಟೋ ಇರುತ್ತೆ, ನಿಮ್ಮ ಹತ್ರ ಇರೋ ಆ ಫೋಟೋಗೆ ಅದು ಮ್ಯಾಚ್ ಆಗುತ್ತಾ ಇಲ್ವಾ? ಯಾಕೆಂತಂದರೆ ವೋಟರ್ಸ್ I ಡಿಲಿರುವಂತಹ ಫೋಟೋಗಳು ಬಹುಶಃ ಕೆಲವು ಸಲ ನಮ್ಮದೇನಾ ಅಂತ ಪ್ರಶ್ನೆ ಮಾಡುವ ಹಾಗೆ ಆಗುತ್ತೆ.
ಹ್ಞೂ ಹ್ಞೂ
ಇದನ್ನು ಯಾವ ರೀತಿ ನೀವು ಗಮನಿಸ್ತೀರಾ? ಬೇರೆ ಯಾರೋ ಬಂದು vote ಹಾಕಿದ್ರೆ ಹೇಗೆ ನೀವು ಕ್ರಮ ಕೈಗೊಳ್ತೀರಾ?
ಹತ್ತು ಇಪ್ಪತ್ತು ವರ್ಷ ಹಿಂದೆ ನೀವು ಹೇಳೋದು ಡಿಫರೆನ್ಸ್ ಇತ್ತು. ಬಟ್ ಈಗ ಟೆಕ್ನಾಲಜಿ ಮತ್ತು ಹೊಸ ಕಾರ್ಡುಗಳು ಸುಮಾರು ವಿತರಣೆ ಶುರು ಮಾಡಿದ್ವು. ಈಗ ನಮ್ಮದೆಲ್ಲ ನೋಡಿದರೆ ಸ್ಮಾರ್ಟ್ ಕಾರ್ಡ್ಸ್ ಬಂದ್ಬಿಟ್ಟು, ನಮ್ಮ ಕಾರ್ಡ್ ನೋಡಿದರೆ ಪ್ಯಾನ್ ಕಾರ್ಡ್ ಥರನೇ ಇದೆ. High security EPIC card, high security features ಇದೆ. ಅದನ್ನು ಮತ್ತೆ ಡೂಪ್ಲಿಕೇಟ್ ಮಾಡೋದು ಕಷ್ಟ. ಅಂಥವು ಕಾರ್ಡುಗಳು ಇತ್ತೀಚೆಗೆ ವರ್ಷಗಳಲ್ಲಿ ಶುರು ಮಾಡಿದ್ವಿ. ಈ ಹಿಂದೆನೂ ಕೂಡ ನಾವು ಕೊಟ್ಟಿರೋ ಕಾರ್ಡ್ಗಳು ಸ್ವಲ್ಪ ಪರವಾಗಿ ನೀವು ಹೇಳೋದು ಬಟ್ ಕರೆಕ್ಟ್ ಇದೆ. ಬಟ್ ಇಪ್ಪತ್ತು ಇಪ್ಪತ್ತೈದು ವರ್ಷ ಹಿಂದೆ ನೋಡಿದರೆ ನೀವು ಹೇಳೋ ಪ್ರಕಾರ ಇತ್ತು. ಅದು ಯಾರ್ದು ಫೋಟೋ ಅಂದರೆ ಸ್ವಲ್ಪ ಅದು ಡಲ್ ಆಗಿರ್ತದೆ ಫೋಟೋ, ಅದು ಇವರ ಇವರೇ ಎಂದು ಗುರುತಿಸೋಕ್ಕಾಗದೇ ಇದ್ದ ಪ್ರಕರಣಗಳು ಇವೆ ಹಿಂದೆ.
ಹ್ಞೂ ಗುರ್ತಿಸೋಕ್ಕಾಗ್ತಾನೆ ಇರಲಿಲ್ಲ. ಹೌದು.
ಬಟ್ ಇತ್ತೀಚಿನ ವರ್ಷಗಳಲ್ಲಿ ಅದೆಲ್ಲ ಕಮ್ಮಿ ಆಗಿದೆ, ಆ ಥರ ಇಲ್ಲ. ಯಾಕಂದರೆ ಹೊಸ ಕಾರ್ಡ್, ಹೊಸ ಟೆಕ್ನಾಲಜಿ ಬಂದ ಮೇಲೆ ಕಮ್ಮಿ ಆಗಿದೆ. ಎರಡನೇದು, ಬರೀ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಎಂದು ಯಾರೂ ನೋಡಲ್ಲ. ಯಾವ ಟ್ರೈನಿಂಗ್ನಲ್ಲೇ ಅವ್ರಿಗೆ ಹೇಳ್ತೀವಿ, ಸ್ವಲ್ಪ ವ್ಯತ್ಯಾಸ ಇರ್ತದೆ.
ಹಾಂ ಹಾಂ
ಆ I D card ತಗೊಳ್ಳುವಾಗ ಅವರು ಹಿಂದೆ ಒಂದು ಹತ್ತು ಹದಿನೈದು ವರ್ಷ ಹಿಂದೆ I D card ತಗೊಂಡಿರ್ತಾರೆ. ಈಗ ಹತ್ತು ವಯಸ್ಸು ಜಾಸ್ತಿ ಆಗಿದೆ ಅಂದರೆ there there is a difference, ಸ್ವಲ್ಪ ವ್ಯತ್ಯಾಸ ಇರ್ತದೆ. ಸೊ ನಮ್ಮ ಅಫಿಷಿಯಲ್ಸ್ಗೂ ಟ್ರೈನಿಂಗ್ ಮಾಡಿರ್ತೀವಿ. ಸೊ ಅಂಥವು ಪ್ರಕರಣಗಳು ಇತ್ತೀಚಿನ ಇದರಲ್ಲಿ ನಾವು ನೋಡ್ತಾ ಇಲ್ಲ, ಯಾವುದೋ ಅಂಥವು ಕಂಪ್ಲೇಂಟ್ಸ್ ನಮಗೆ ಬರ್ತಾ ಇಲ್ಲ. ಸೊ ಆ ಫೋಟೋನಲ್ಲಿ ಮೈನರ್ ಡಿಫ್ರೆನ್ಸ್ ಇದ್ರೂ ಏನೂ ಪ್ರಾಬ್ಲಮ್ ಇಲ್ಲ. ಮತ್ತು ಮಿಕ್ಕುಳಿದ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಇರ್ತದೆ. ಅವ್ರದ್ದು ಮನೆ ನಂಬರು, ವಿಳಾಸ, ಅಡ್ರೆಸ್ಸು, ಅವ್ರ ತಂದೆ ಹೆಸರು, ಇಲ್ಲ ಅವರು ಸ್ಪೌಸ್ ಗಂಡನ ಹೆಸರು, ಇದೆಲ್ಲ ಕೂಡ ಸೇಮ್ ಇರ್ತದೆ.
ಹ್ಞೂ ಹ್ಞೂ
ಸೊ ಅದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ.
ಇನ್ನು ಚುನಾವಣೆಗೆ ನೀತಿ ಸಂಹಿತೆಗೆ ಸಂಬಂಧಪಟ್ಟ ಹಾಗೆ ಇದರಲ್ಲಿ ಜನರ ಪಾತ್ರ ಕೂಡ ಬಹಳಷ್ಟು ಇದೆ ಅಂತ ತಾವು ಹೇಳ್ತಾ ಇದ್ದೀರಾ. ಹೇಳಿ ನಮ್ಮ ಕೇಳುಗರಿಗೆ ಈ ನಮ್ಮ ವೇದಿಕೆಯನ್ನು ಉಪಯೋಗಿಸ್ಕೊಂಡು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಚುನಾವಣಾ ನೀತಿ ಸಂಹಿತೆಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ಮೂರು ವಿಚಾರಗಳು ಹೇಳಿದ್ದೇನೆ. ಮೂರು ಕ್ಯಾಟಗಿರಿನವರಿಗೆ ಇದು ಅನ್ವಯಿಸ್ತದೆ. ಅಧಿಕಾರದಲ್ಲಿರುವ ಪಕ್ಷ ಅಧಿಕಾರವನ್ನು ದುಷ್ಪ್ರಯೋಗ ಮಾಡಬಾರದು.
ನಡೆಸ್ತಾರೆ.
ಯಾಕಂದರೆ ಪಾರದರ್ಶಕ ನ್ಯಾಯಸಮ್ಮತ ಚುನಾವಣೆ ಆಗಬೇಕಾದ್ರೆ, ಈಗ ಚುನಾವಣೆ ಬಂದ ತಕ್ಷಣ ನಾವು ಇವರಿಗೆಲ್ಲ ಒಂದು ಪ್ರಾಮಿಸ್ ಮಾಡ್ತೀವಿ, ಇವರಿಗೆಲ್ಲ ನಿಮ್ಗೆ ಇಷ್ಟು ಹಣ ಕೊಡ್ತೀವಿ, ನಿಮಗೆ ಪ್ರತಿ ತಿಂಗಳು ಹೊಸ ಪಾಲಿಸಿ ಕೊಡ್ತೀವಿ, ಇಲ್ಲ ಇವ್ರಿಗೆ ಎಂಪ್ಲಾಯ್ಮೆಂಟ್ ಹೊಸದಾಗಿ ರೆಕ್ರೂಟ್ಮೆಂಟ್ ಮಾಡ್ತೀವಿ, ಇಷ್ಟು ಹುದ್ದೆಗಳು ಹುದ್ದೆಗಳು ಭರ್ತಿ ಮಾಡ್ತೀವಿ, ಸೃಷ್ಟಿ ಮಾಡ್ತೀವಿ, ಇದೆಲ್ಲ ಹೇಳಿ ಹೇಳಿದರೆ ಜನ ಅವ್ರಿಗೂ ಓಟ್ ಹಾಕ್ತಾರೆ. ಎಮ್ ಸಿ ಸಿ ಬಂದ ಮೇಲೆ ನೋಡಿ, ಪ್ರತಿಯೊಂದು ಕೂಡ ಯಾವುದು ಚುನಾವಣಾ ಆಯೋಗದ ಪರ್ಮಿಷನ್ ಇಲ್ಲದೆ ಒಂದು ಹೊಸ ಪೋಸ್ಟ್ ಕೂಡ ನಾವು ಮಾಡೋಕ್ಕಾಗಲ್ಲ, ರೆಕ್ರೂಟ್ಮೆಂಟ್ ಮಾಡೋಕ್ಕಾಗಲ್ಲ, ಒಂದು ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ. ಚುನಾವಣಾ ಆಯೋಗದ ಪರ್ಮಿಷನ್ ತಗೊಂಡೇ ಟ್ರಾನ್ಸ್ಫರ್ ಮಾಡಬೇಕು. ಸೊ ಈ ಥರ ಎಲ್ಲ ಒಂದು ಗೈಡ್ಲೈನ್ ಇದೆ. ಒಂದು ಟೆಂಡರ್ ಕರಿಬೇಕಂದ್ರೂ ಚುನಾವಣಾ ಆಯೋಗದ ಪರ್ಮಿಷನ್ ಬೇಕು. ಇದೇ ಥರ ಬೇರೆಯವರು ಕೂಡ, ಇತರ ಪೊಲಿಟಿಕಲ್ ಪಾರ್ಟಿ ಮತ್ತು ಗೌರ್ಮೆಂಟ್ ಸರ್ವೆಂಟ್ಸ್ ಯಾವುದೇ ಇವರನ್ನು ಭೇಟಿ ಆಗಬಾರ್ದು, ಅವ್ರ ಪರವಾಗಿ ಪ್ರಚಾರ ಮಾಡಬಾರ್ದು, ಅವ್ರ ಜೊತೆ ಗುರುತಿಸ್ಕೊಳ್ಬಾರ್ದು, ಈ ಥರ ಎಲ್ಲ ಇದೆ. ಸೊ ಇಷ್ಟೆಲ್ಲ ನಾವು ಮಾಡಿದ ಮೇಲೂ ಇದರಲ್ಲಿ ಕೆಲವು ನ್ಯೂನತೆಗಳು ಕಂಡು ಬಂದರೆ ನಮ್ಮ ಟೀಮ್ಗಳೆಲ್ಲ ಇರ್ತಾರೆ. ಇದನ್ನು ಬಿಟ್ಟು ನಾಗರಿಕರ ಪಾತ್ರ ಇದರಲ್ಲಿ ಮುಖ್ಯ. ಯಾಕಂದರೆ ಎಲ್ಲ ಕಡೆಯೂ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಎಲ್ಲ ಕಡೆಯೂ ನಾವು ನೋಡೋಕ್ಕಾಗಲ್ಲ. ನಮ್ಮ ಗಮನಕ್ಕಿಲ್ಲದೆ ಕೆಲವು ಕಡೆ ಬರ್ತದೆ. ಇದಕ್ಕೆ ನಮಗೆ ಮಾಧ್ಯಮಗಳಿವೆ. ಒಂದು ಮಾಧ್ಯಮಗಳ ಮುಖಾಂತರ ಬರೋದನ್ನು ನಾವು ಇಮಿಡಿಯೇಟ್ಲಿ ಕ್ರಮ ತಗೊಳ್ತೀವಿ. ಇದಕ್ಕಿಂತ ಇಮ್ಮಿಡಿಯೇಟ್ಲಿ ನಮ್ಗೆ ಗೊತ್ತಾಗಬೇಕಾದ್ರೆ ಸಿಟಿಸನ್ಸ್, ನಾಗರಿಕರು ಅವರಾಗಿ ಕಂಪ್ಲೇಂಟ್ ಕೊಡಬಹುದು. ನಾನು ಈಗಾಗಲೇ ಹೇಳಿದಾಗ ಒಂದು ಒಂಬತ್ತು ಐದು ಸೊನ್ನೆ ಆ ಇದಕ್ಕೆ ಡಯಲ್ ಮಾಡಿದರೆ ಕಂಪ್ಲೇಂಟ್ ರಿಜಿಸ್ಟರ್ ಆಗ್ತದೆ. ಒಂದೊಂದು ಪ್ರತಿಯೊಂದು ಕಂಪ್ಲೇಂಟು ಕೂಡ ಅಲ್ಲಿ ರೆಕಾರ್ಡ್ ಆಗ್ತದೆ. ಸೊ ಈಗ ಯಾರಿಗೂ ಆ ಥರ ಒಂದು ಡೌಟ್ ಬರೋ ಅವಶ್ಯಕತೆಯೇ ಇಲ್ಲ. ನಾವು ಕಂಪ್ಲೇಂಟ್ ಕೊಡ್ತೀವಿ, ಇದ್ರ ಮೇಲೆ ಕೆಲಸ ಆಗ್ತದಾ ಇಲ್ವಾ ಏನೂ ಗೊತ್ತಿಲ್ಲ ಅಲ್ವಾ ನಮ್ಗೆ. ಪ್ರತಿ ಕಂಪ್ಲೇಂಟು ರಿಜಿಸ್ಟರ್ ರೆಕಾರ್ಡ್ ಆಗ್ತದೆ, ರಿಜಿಸ್ಟರ್ ಆಗ್ತದೆ. ಅದ್ರ ಮೇಲೆ ಕ್ರಮ ತಗಲೇಬೇಕು. ಇಲ್ಲಾಂದ್ರೆ ಭಾರತ ಚುನಾವಣಾ ಆಯೋಗ ಯಾರಿಗೂ ಬಿಡಲ್ಲ. ಹಂಡ್ರೆಡ್ ಪರ್ಸೆಂಟ್ ಅದು ಗೌಪ್ಯವಾಗಿ ಇರ್ತದೆ, ಅದು ಗೌಪ್ಯವಾಗಿ ಇರ್ತದೆ.
ಮತ್ತೆ ಯಾರು ದೂರು ಕೊಡ್ತಾರೋ ಅವರ ಹೆಸರನ್ನು ಕೂಡ ನೀವು ಗೌಪ್ಯವಾಗಿಡ್ತೀರಾ.
ಯಾರ ಹೆಸರನ್ನು ನಾವು ಯಾರಿಗೂ ಹೇಳಲ್ಲ. ಈಗಾಗಲೇ ನಾನು ಹೇಳಿದೆ, ಸಿ ವಿಜಿಲ್ನಲ್ಲಿ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ ನಾಗರಿಕರು. ಅದರಲ್ಲಿ ಏನೂ ಏನು ಫಿಲ್ ಮಾಡೋ ಭರ್ತಿ ಮಾಡೋ ಅವಶ್ಯಕತೆಯೇ ಇಲ್ಲ. ಜಸ್ಟ್ ಒಂದು ಫೋಟೋ ಕ್ಲಿಕ್ ಮಾಡಿ ಅಪ್ಲೋಡ್ ಎಂದು ಕೊಟ್ಟರೆ ಸಾಕು, ಇಮ್ಮಿಡಿಯೇಟ್ಲಿ ಕ್ರಮ ಆಗ್ತದೆ. ಇದು ಎಲ್ಲ ಕೂಡ ಅವ್ರ ಮಾಹಿತಿ ಗೌಪ್ಯವಾಗಿರ್ತದೆ. ಒಂದು ನಾಗರಿಕರಾಗಿ ಪ್ರತಿಯೊಬ್ಬರೂ ಕೂಡ ಈ ಚುನಾವಣಾ ಪಾರದರ್ಶಕವಾಗಿ ನ್ಯಾಯಸಮ್ಮತವಾಗಿ ಆದ್ರೇ ಒಳ್ಳೆಯ ಸರ್ಕಾರ ಬರ್ತದೆ, ನಮ್ಮ ಸಮಾಜಕ್ಕೆ ಕೂಡ ಒಳ್ಳೆಯದು ನಡೀತದೆ. ಇದಕ್ಕೆಲ್ಲ ಮೂಲ ಅಂದರೆ ಈ ಒಳ್ಳೆಯ ಚುನಾವಣೆ, ಸರಿಯಾದ ಚುನಾವಣೆ. ಸೊ ಇದು ಮಾಡಬೇಕಾದ್ರೆ ಇದನ್ನು ಕೂಡ ಈ C vigil one nine five zero ಮುಖಾಂತರ ಪ್ರತಿ ನಾಗರಿಕರು ಕೂಡ ಇದ್ರ ಮೇಲೆ ನಿಗಾ ವಹಿಸಬೇಕು.
ವೆಂಕಟೇಶ್ ಅವರೇ, ಈ ಚುನಾವಣಾ ನೀತಿ ಸಂಹಿತೆ ಬಗ್ಗೆ ಮಾತಾಡ್ತಾ ಹೋದ್ರೆ ಸಾಕಷ್ಟು ಇದೆ ಈ ಬಗ್ಗೆ ತಿಳ್ಕೊಳ್ಳೋದು.
ಹೌದು,
ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಾ. ಪಾರದರ್ಶಕ ಚುನಾವಣೆ ನಡೆಸಬೇಕು ಅನ್ನೋದೇ ಚುನಾವಣಾ ಆಯೋಗದ ಮುಖ್ಯ ಉದ್ದೇಶ. ಮುಖ್ಯವಾಗಿ ಜನಸಾಮಾನ್ಯರು ಈ ಬಗ್ಗೆ ಹೆಚ್ಚಿನ ಅರಿವನ್ನ ಉಂಟು ಮಾಡಿಕೊಳ್ಳಿ. ಜೊತೆಗೆ ನೀವು ಹೇಳಿರೋ ಹಾಗೆ ಒಂದು ಒಂಬತ್ತು ಐದು ಸೊನ್ನೆ ಹಾಗೂ ಸಿ ವಿಜಿಲ್ ಆಪ್ ಇದರ ಪ್ರಯೋಜನವನ್ನ ಪಡ್ಕೊಂಡು ಚುನಾವಣಾ ಆಯೋಗದ ಜೊತೆ ಜನರು ಕೂಡ ಕೈ ಜೋಡಿಸ್ಲಿ, ಚುನಾವಣೆ ಸುಗಮವಾಗಿ ಆಗ್ಲಿ ಅಂತ ನಾವು ಕೂಡ ಹಾರೈಸ್ತೇವೆ. ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ.